ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಕರ್ನಾಟಕ ಚಾಲಕರ ಒಕ್ಕೂಟ ಸಂಘದ ವತಿಯಿಂದ ಲೇಬರ್ ಕಾರ್ಡ್ ಮಾಡಿಸುವ ಕಾರ್ಯಕ್ರಮ ತಾಲೂಕಾ ಅಧ್ಯಕ್ಷರಾದ ಜಗನ್ನಾಥ್ ಕಾಶಿ ಅವರ ನೇತೃತ್ವದಲ್ಲಿ ಏರ್ಪಡಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟಕರಾದ ಕರ್ನಾಟಕ ಚಾಲಕರ ಒಕ್ಕೂಟ ಸಂಘದ ಜಿಲ್ಲಾಧ್ಯಕ್ಷರಾದ ರುಕ್ಮಣ್ಣ ರೆಡ್ಡಿ ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಾರ್ಮಿಕ ಇಲಾಖೆ ಅಧಿಕಾರಿಗಳಾದ ವಿಕ್ರಮ್, ಕಾರ್ಡು ಮಾಡಿಸಿಕೊಂಡರೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಧನ ವಾರ್ಷಿಕ ತಲಾ ರುಪೀಸ್ ಐದು ಸಾವಿರದ ಐದುನೂರು, ಇಂಜಿನಿಯರಿಂಗ್ ಹಾಗೂ ವೈದ್ಯಕೀಯ ಶಿಕ್ಷಣ ವಾರ್ಷಿಕ ತಲಾ ಎಂಟು ಸಾವಿರ ರೂಪಾಯಿ, ಸ್ನಾತಕೋತ್ತರ ಪದವಿ ವಾರ್ಷಿಕ ತಲಾ ಹನ್ನೊಂದು ಸಾವಿರ ರೂಪಾಯಿ.
ಅಂತ ಹೇಳ್ಬಿಟ್ಟು ಒಂದು ಇವತ್ತು ಚಾಲಕರಿಗೆ ಏನಂತಂದ್ರೆ, ಈ ನೀವು ಇದ್ರ ಯೋಜನೆಗಳು ಅಂತಂದ್ರೆ ಹದಿನೆಂಟರಿಂದ ಅರವತ್ತು ವರ್ಷವರೆಗೂ ಇದು ನಿಮ್ಗೆ ಆ, ಯಾರೇ ಹದಿನೆಂಟರಿಂದ ಅರವತ್ತು ವರ್ಷವರೆಗೂ ಯಾರೇ ಇರ್ತಿರಲ್ಲ ಅವ್ರು ಈ ಬೆನಿಫಿಟ್ ಪಡ್ಕೊಳ್ಬಾರ್ದು. ಮತ್ತೆ ಚಾಲಕರಿಗೆ ಇರಬೇಕು, ಹೆವಿ ಬ್ಯಾಚ್ ಲೈಸೆನ್ಸ್ ಇರಬೇಕು ಎಲ್ಲರ ಹತ್ರ. ಮತ್ತೆ ಅವ್ರು ಯಾವ್ದು ಇನ್ಕಮ್ ಟ್ಯಾಕ್ಸ್ ಪೇಯರ್ ಇರಬಾರ್ದು. ಇನ್ಕಮ್ ಟ್ಯಾಕ್ಸ್ ಪೇಯರ್ ಇದ್ರೆ ಬರಂಗಿಲ್ಲ ಇದಕ್ಕೆ. ಮತ್ತೆ E S I P F ಸೌಲಭ್ಯ ಹೊಂದಿರಬಾರ್ದು. ಅವರು ಯಾವುದೇ ಆದ್ರೂ ಕಂಪ್ನಿಯಲ್ಲಿ ಟೈಅಪ್ ಆಗಿ E S I P F ತಗೊಳಂಗಿದ್ರೆ ಅವರಿಗೂ ಇದು ಆಗ ಬ- ಬರೋದಿಲ್ಲ. ಮತ್ತೆ ಇದಕ್ಕೆ ಪ್ರತಿ ಮೂರು ವರ್ಷಕ್ಕೆ ಒಂದ್ಸಲ ನೀವು ರಿನ್ಯೂವಲ್ ಮಾಡ್ಕೋಬೇಕು ಇದು ಕಾರ್ಡು. ಇದರಿಂದ ಏನೇನ್ ಬೆನಿಫಿಟ್ ಅಂದ್ರೆ, ಸೊ ಹೆಣ್ಮಕ್ಳು ಚಾಲಕರು ಇರ್ತಾರೆ, ಗಂಡ್ಸ್ ಮಕ್ಕಳು ಹೆಣ್ಮಕ್ಳು ಇದ್ರು ಅವರಿಗೂ ನಾವು ಕಾರ್ಡ್ ಮಾಡ್ಕೊಡ್ತೀವಿ ನಮ್ಮ ಇಲಾಖೆಯಿಂದ. ಆ, ಅವರಿಗೆ ಎರಡು ಡೆಲಿವರಿ ಆದ್ರೆ ಅವರಿಗೆ ಹತ್ತು ಸಾವಿರ ನಾವು ದುಡ್ಡು ಕೊಡ್ತೀವಿ ಅವರಿಗೆ. ಸೊ ಮತ್ತೆ ಗಂಡಸ್ ಮಕ್ಕಳು ಇದ್ರೆ ಅವ್ರಿಗೆ ಗಂಡಸ್ ಮಕ್ಕಳಿಗೆ ಏನಾದ್ರೂ ಅನಾಹುತ ಆದ್ರೆ ಸರ್ಕಾರದಿಂದ ಐದ್ ಲಕ್ಷ ಬೆನಿಫಿಟ್ ಇದೆ. ಮತ್ತೆ ಇನ್ನು ಅವ್ರ ಮಕ್ಕಳು ಶಿಕ್ಷಣದಲ್ಲಿ ಶಿಕ್ಷಣ ಮುಂದುವರಿಸ್ತಾ ಇದ್ರೆ ಒಂದನೇ ಹಿಡಿದು ಹದಿನೇ ಹನ್ನೆರಡನೇ ತರಗತಿ ಇದ್ರೆ ಪ್ರತಿ ವರ್ಷ ಹತ್ತತ್ತು ಸಾವಿರ, ಎರಡು ಮಕ್ಕಳು ಹಿಡಿದು ಇಪ್ಪತ್ತು ಸಾವಿರ ಕೊಡ್ತಾ ಇರ್ತೀವಿ ನಮ್ಮ ಸರ್ಕಾರದಿಂದ. ಮತ್ತೆ ಐದ್ ಲಕ್ಷ ಕೂಡ ಕೊಡ್ತೀವಿ ಅವರಿಗೆ. ಮತ್ತೆ ಅದಕ್ಕಿಂತ ಮೇಲ್ಪಟ್ಟು ಅವ್ರು ಇಂಜಿನಿಯರಿಂಗ್ ಏನೋ ಮಾಡ್ತಾ ಇದ್ರೆ ಇಪ್ಪತ್ತು ಸಾವಿರ ಕೊಡ್ತೀವಿ ಅವರಿಗೆ ಪ್ರತಿ ವರ್ಷ. ಮತ್ತೆ ಈಗ ಮಕ್ಕಳು ಇದ್ರೆ ಶೈಕ್ಷಣಿಕ ಸ್- ಧನ ಸಹಾಯ ಇದೆ. ಮತ್ತೆ ಇದು ಏನಂತಂದ್ರೆ, ಈಗ ಸಪೋಸ್ ಆಕ್ಸಿಡೆಂಟ್ ಆದಾಗ ಕೈಕಾಲು ಮುರಿದೋಯ್ತು, ಏನಾದ್ರು ದುರ್ಬಲತೆ ಆಗ್ತಂದ್ರೆ ಅವ್ರಿಗೆ ಎರಡು ಲಕ್ಷವರೆಗೂ ಕೊಡ್ತೀವಿ ದುಡ್ಡು. ಅದಕ್ಕೂ ನಮ್ಮ ಹತ್ರ ಪರಿಹಾರ ಇದೆ. ಸೊ ಇದು ಎಲ್ಲ ಕಾರ್ಮಿಕರು, ಡ್ರೈವರ್ಗಳು ಕಾರ್ಡ್ ನಮ್ಮ ಹತ್ರ ಮಾಡಿಸ್ಬೇಕು. ಸರ್ಕ ಕಾರ್ಮಿಕ ಇಲಾಖೆಯಿಂದ ನೀವು ಡೈರೆಕ್ಟ್ ಬರ್ಬೋದು. ಆ, ಇದಕ್ಕೆ ಪ- ಐ ಐವತ್ತು ರೂಪಾಯಿ ಫೀಸ್ ಇದೆ ಸರ್ಕಾರದಿಂದ. ನಮ್ಮ ನಮ್ಮ ಇಲಾಖೆಯಿಂದ ನಾವು ಫ್ರೀಯಾಗಿ ಹಾಕೊಡ್ತೀವಿ, ಯಾರಿಗೂ ಇದಕ್ಕೆ ಇದು ಮಾಡ್ತಿಲ್ಲ. ನಮ್ಮ ಇಲಾಖೆಗೆ ಬರ್ಬೋದು. ನಮ್ ನಮ್ದು ಆಫೀಸ್ ಇಲ್ಲೇ ಇದೆ, ಆ, ತಹಸೀಲ್ ಆಫೀಸಲ್ಲಿ ಇದೆ. ಆಯ್ತು. ಅರ್ಜಿದಾರರು ಫಲಾನುಭವಿ ಅಪಘಾತ ಪರಿಹಾರ ಅಪಘಾತ ಸಂಭವಿಸಿದ ಒಂದು ವರ್ಷ ಒಳಗೆ ಇದು ಅಪ್ಲಿಕೇಶನ್ ಹಾಕ್ಬೇಕು. ನೀವು ಒಂದೊಂದು ವರ್ಷ ಎರಡೆರಡು ವರ್ಷ ಆದ್ರೆ ಮತ್ತೆ ಇದು ಆ- ತಿರಸ್ಕರಿಸ ಆಗತ್ತೆ. ಒಂದ್ ವರ್ಷ ಒಳಗೆ ನೀವು ಆರು ತಿಂಗಳ ಅವಧಿಯೊಳಗೆ ಶೈಕ್ಷಣಿಕ ಧನ ಸಹಾಯನು ಕೂಡ ತಗೋಬಹುದು. ಇದೆಲ್ಲ ನಮ್ಮ ಇಲಾಖೆಯಿಂದ ತಮ್ಗೆ ಸವಲತ್ತುಗಳಿದೆ. ತಾವು ಎಲ್ಲರೂ ಬಂದು ನಮ್ಗೆ ನಮ್ ನಮ್ಮ ಇಲಾಖೆಯಲ್ಲಿ ನೀವು ಬೆನಿಫಿಟ್ ತಗೋಬೇಕಂತೇಳಿ ನಾನು ನಿಮ್ಮಲ್ಲೇ ವಿನಂತಿ ಮಾಡ್ಕೋತೀನಿ. ಏನಾದ್ರು ತೊಂದ್ರೆ, ಏನಾದ್ರು ನಿಮ್ಗೆ ಕನ್ಫ್ಯೂಷನ್ ಇದ್ರೆ ಕೂಡ ಕೇಳ್ಬೋದು ನೀವು.
ಒಗ್ಗಟ್ಟಾಗಿದ್ದರೆ ಮಾತ್ರ ಸಾಧ್ಯ. ಜನರಲ್ಲಿ ಇಷ್ಟೇ ಒಂದು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಬಂದು ಅಷ್ಟೇ.
ಸಂಘಟನೆ ಬಲಪಡಿಸ್ಬೇಕು. ನಮ್ಮ ತಾಲೂಕು ಅಧ್ಯಕ್ಷರಿಗೆ ಹಿಂದೆ ಬೆನ್ನೆಲುಬಾಗಿ ನಿಂದಿರ್ಬೇಕು ನೀವು. ಜಿಲ್ಲಾ ಕಮಿಟಿದಾಗ ಈಗ ನಾವು ಹೋರಾಡಿವಿ, ಭವನ್ ನಮ್ ಸ್ಯಾಂಕ್ಷನ್ ಆಗ್ಯದ. ಈಗ ಲ್ಯಾಂಡ್ ಮೊನ್ನೆ ನಿನ್ನೆ ಲ್ಯಾಂಡ್ ನೋಡಿ ಪರ್ಚೇಸ್, ಈಗ ಟೆಂಡರ್ ಕರೆಯೋರ. ಈಗ ಉಸ್ತುವಾರಿ ಮಿನಿಸ್ಟರ್ ಇವರೇ, ನಿಮ್ಮ ಶಾಸಕರು ಯಾರ, ಅವ್ರಿಗೆ ಹಿಡ್ಕೊಂಡು ಒಂದು ಸ್ಟ್ಯಾಂಡ್ ಮಾಡ್ಕೊಂಡ್ರಿ. ಆಮೇಲೆ ಗೌರ್ಮೆಂಟ್ ಕಡೆ ಸಬ್ಸಿಡಿ ಏನೇನವ ಏನೇನಿಲ್ಲ ನಿಮ್ಗೆ ಒಬ್ರಿಗೂ ಮಾಹಿತಿ ಇರಲ್ಲ. ಈಗ ಆಫೀಸರ್ಗಳಿಗೆ ಕಾಂಟ್ಯಾಕ್ಟ್ದಾಗ ಇರ್ತಾರ. ಇಲ್ಲಿ ಆಗ್ಲಿಲ್ಲ ಅಂದ್ರೆ ನಾವು ಡಿಸ್ಟಿಕ್ ಲೆವೆಲ್ದಾಗ ನಾ ಇರ್ತೀನಿ, ಏನ್ ಆಗ್ಬೇಕು ಅದು ಮುಂದಿನ ಮೂವ್ ಮಾಡ್ಸ್ಕೆ ನಾ ಕೂಡ ನಮ್ಮಲ್ಲಿ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ನೀವೆಲ್ಲ ನಮ್ಮ ಸಂಘಟನೆದಾಗ ಸೇರಿ I D card ಮಾಡ್ಕೋರಿ. ಆಮೇಲೆ ಲೇಬರ್ ಕಾರ್ಡ, ಗೌರ್ಮೆಂಟ್ ಕಡೆಯಿಂದ ಏನೇನು ಬೆನಿಫಿಟ್ ಅವ ಏನೇನಿಲ್ಲ ಎಲ್ಲ ಮಾಹಿತಿ ತಿಳ್ಕೊಬೇಕಾದ್ರೆ ಸಂಘಟನೆ ಬ- ನಿಂದಿರ್ಬೇಕು. ಸಂಘಟನೆದಾಗ ಎಲ್ಲರೂ ಒಂದ್ ಕೈ ನಿಂತ ತಾಳಿ ಬಿಡೋದಾಗಲ್ಲ. ಹೊಸ ಮಂದಿ ಜೋಡಿ ಸಂಘಟನೆದಾಗ ಒಂದು ಒತ್ತು ಕೊಟ್ಟಂದ್ರ ಎಲ್ಲರೂ ಕರೆಕ್ಟ್, ಎಲ್ಲರಿಗೆ ಏನೇನು ಬೆನಿಫಿಟ್ ಸಿಗಬೇಕು ಏನೇನಿಲ್ಲ. ಈಗ ನಿಗಮ ಮಂಡಳಿ ಆಗ್ಯದ, ನಿಗಮ ಮಂಡಳಿದಾಗ ಡೈರೆಕ್ಟರ್ ನಾಮ ನಿರ್ದೇಶನ ಅಂತ ನಾರಾಯಣ ಸ್ವಾಮಿ ನಮ್ಮ ರಾಜ್ಯಾಧ್ಯಕ್ಷನೇ ಯಾರ. ಈಗ ಇವ್ರು ಕಾರ್ಮಿಕ ಕಡೆಯಿಂದ ಆರು ಲಕ್ಷ ಐದು ಲಕ್ಷ ಡೆತ್ ಆದ್ರೆ.
ಅಪಘಾತದಿಂದ ನಿಧನರಾದ ಅಥವಾ ಸಂಪೂರ್ಣ ಶಾಶ್ವತ ದುರ್ಬಲತೆ ಹೊಂದಿದ ಫಲಾನುಭವಿಯ ಗರಿಷ್ಠ ಇಬ್ಬರು ಮಕ್ಕಳಿಗೆ ಒಂದನೇ ತರಗತಿಯಿಂದ ಪದವಿ ಅಥವಾ ತತ್ಸಮಾನ ವಾರ್ಷಿಕ ತಲಾ ಹತ್ತು ಸಾವಿರ ರೂಪಾಯಿ, ಇಂಜಿನಿಯರಿಂಗ್ ಹಾಗೂ ವೈದ್ಯಕೀಯ ಶಿಕ್ಷಣ ವಾರ್ಷಿಕ ತಲಾ ಇಪ್ಪತ್ತು ಸಾವಿರ ರೂಪಾಯಿ, ಸ್ನಾತಕೋತ್ತರ ಪದವಿ ವಾರ್ಷಿಕ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿ, ಹೆರಿಗೆ ಭತ್ಯೆ ಫಲಾನುಭವಿಯ ಮೊದಲ ಎರಡು ಹೆರಿಗೆಗಳಿಗೆ ಮಾತ್ರ ಸೀಮಿತಗೊಂಡಂತೆ ತಲಾ ಹತ್ತು ಸಾವಿರ ರೂಪಾಯಿ ಸೌಲಭ್ಯಗಳಿವೆ ಎಂದು ಮಾಹಿತಿ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಭಾಗವಹಿಸಿರುವ ಎಎಸ್ಐ ಬಾಬುರಾವ್, ಒಕ್ಕೂಟದ ಜಿಲ್ಲಾಧ್ಯಕ್ಷ ರುಕ್ಮಣ್ಣ ರೆಡ್ಡಿ, ಚಂದ್ರಶೇಖರ್ ಅವರು ಮಾತನಾಡಿದರು. ಕಾರ್ಮಿಕ ಇಲಾಖೆಯ ಅಕ್ಷಯ್ ಮೋರೆ, ಸುರೇಶ್, ಶಶಿಧರ್, ಬಾಬುರಾವ್ ಶಹಾಬಾದ್, ತಮ್ಮಣ್ಣ ಸುನಾರ್, ರವಿಚಂದ್ರ ದೊಡ್ಮನಿ, ಮಹೇಶ್ ರಾವೂರ್, ಸಾಗರ್ ಚಿಟ್ಟೇಕಾರ್, ಬಸವರಾಜ್ ಬಂಡಿ, ಸೋಮಶೇಖರ್ ಮಾಡ್ಗಿ, ಭೀಮಶಾ ದಂಡಗುಂಡ, ಬದ್ಲು ಸೇಠ್, ರಾಮಚಂದ್ರ ಪಂಚಾಳ್, ಮಹೇಶ್ ದೊಡ್ಮನಿ, ಉಮೇಶ್ ಗೊಂದಳಿ, ಕುಮಾರ್ ಮೋಗಲ, ಶಿವಕುಮಾರ್ ಮುಡ್ಬಾಳ್,
ಕೇಸ್ ಏನಾದ್ರು ದಂಡೋತಿದಾಗ ಹೋಗಿ ಹಳದಾಗ ಬಿದ್ರು. ಅವ್ರ ರಕ್ಷಣೆ ರೊಕ್ಕ ಇಲ್ಲ ಏನಿಲ್ಲ. ಪಾಪ ಅವರು ಮೂರ್ ಸಾವಿರದ ಏನಾರ ಹತ್ತು ಸಾವಿರದ ಏನಾದ್ರು ಡ್ಯೂಟಿ ಮಾಡ್ಕೊಂಡ್ ಬಂದ್ರು. ಮೂರ್ ಸಾವಿರ ರೂಪಾಯಿ ಫಸ್ಟ್ ಪೇಮೆಂಟ್ ಇತ್ತು. ಅವ್ರು ಅಲ್ಲಿನವರೆಗೂ ನೋಡ್ತಾ ಇರ್ತಿದ್ದೆ. ಹತ್ತು ಸಾವಿರ ತನಕ ಪೇಮೆಂಟ್ ಬಂತು. ಅಲ್ಲಿವರೆಗೂ ಕೆಲಸ ಮಾಡೋದು, ರೊಕ್ಕ ಕಳ್ಸಕ್ಕಾಗ್ಲಿಲ್ಲ. ಮನೆ ನಡೆಸ್ತಿದ್ರು, ಮಕ್ಕಳು ಶಾಲೆ ಓದಿಸ್ತಿದ್ರು, ಇದು ಮಾಡ್ತಿದ್ರು. ಮುಂದೆ ನಾವ್ ಇರ್ಲಿಲ್ಲ ಅಂದ್ರೆ ಏನಾಗ್ಬೇಕು, ಮನೆಯವ್ರಿಗೆ ಯಾವ ರೀತಿ ಇದು ಮಾಡ್ಬೇಕು? ನಮ್ಮ ತಾಯಿ ತಂದೆ ಅಂತ ಆಸ್ತಿ ಗಳಿಸಿಲ್ಲ, ಹೊಲ ಗಳಿಸಿಲ್ಲ, ಮನೆ ಗಳಿಸಿಲ್ಲ, ನಮ್ಮ ಮನೆಯವ್ರಿಗೆ ಯಾವ ರೀತಿ ಆ, ಇದು ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಏನಪ್ಪಾ ಅಂದ್ರ ನಮ್ಮ ರಾಜ್ಯಾಧ್ಯಕ್ಷರು ಏನಪ್ಪಾ ಅಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟಿದಾಗ ಅವ್ರಿಗೊಂದು ನಿಗಮ ಆಯ್ತು. ನಿಗಮ ಆಗಿದಾಗ ಅವರು ಅವ್ರಿಗೆ ಕೂಡ ಅಲ್ಲಿ ಏನಪ್ಪಾ ಅಂದ್ರೆ ನಿಗಮ ಒಳಗ ನಾಮ ನಿರ್ದೇಶಕರ ಅಂತ ತಗೊಂಡ್ರು, ಡೈರೆಕ್ಟರ್ ಅಂತ ತಗೊಂಡ್ರು. ಅವರು ಕೂಡ ಏನಪ್ಪಾ ಅಂದ್ರೆ ನಮ್ಮ ಚಾಲಕರು ಯಾವ ರೀತಿ ಇರ್ಬೇಕು, ಯಾವ ರೀತಿ ಇಲ್ಲ, ನಮ್ಮ ಚಾಲಕರಿಗೆ ಯಾವ ರೀತಿ ಬೆನಿಫಿಟ್ ಆಗ್ಬೇಕು.
ಮಲ್ಲಿಕಾರ್ಜುನ್ ಮಾಡಿಗಿ, ಲಕ್ಷ್ಮಣ್ ಬೋವಿ, ಬಾಬು ಕಾಶಿ, ಬಬ್ಲು ಕೋರೋಶಿ, ಉಮೇಶ್ ಬಂಡಳ್ಳಿ, ಶಿವಕುಮಾರ್ ಅಂಧೋಲಾ ನಿರೂಪಣೆ ಮಾಡಿದ್ದಾರೆ. ಅನೇಕ ಚಾಲಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Chandrashekhar Chittapur, C nine Kannada, Kalaburagi.